ಇವತ್ತು ಕಿತ್ತಳೆ ಜ್ಯೂಸ್ ರೀ. ಇದಕ್ಕೆ ಏನೇನು ಜ್ಯೂಸಿಗೆ ಅಂದರೆ ನೋಡಿರಿ, ನಾಲ್ಕು ಕಿತ್ತಳೆ ಹಣ್ಣು, ಸಕ್ಕರೆ, ಒಂದು ಅರ್ಧ ಚಮಚ ಅಷ್ಟು ಉಪ್ಪು, ನೀರು. ಇವಾಗ ಈ ಸಿಪ್ಪೆಯಲ್ಲೇ ಬಿಡಿಸಿಟ್ಕೊಬೇಕ್ರಿ. ನೋಡಿ, ಸಿಪ್ಪೆ ಬಿಡಿಸಿಟ್ಟಿದ್ದೀನಿ, ಬೀಜನೂ ತೆಗ್ದಿದ್ದೀನಿ ರೀ. ಇದು ತುಂಬ ಆರೋಗ್ಯಕ್ಕೆ ಒಳ್ಳೇದ್ರಿ ಇದು ಕಿತ್ತಳೆ ಜ್ಯೂಸು. ಸಕ್ಕರೆ, ಉಪ್ಪು, ನೀರು. ನೋಡಿ, ಕಿತ್ತಳೆ ಜ್ಯೂಸು ಸೋಸ್ಕೊಂತೀನಿ ರೀ. ನೋಡಿ, ಸೋಸ್ಕೊಂತಿದ್ದೀನಿ. ನೋಡ್ರಿ, ಕಿತ್ತಳೆ ಜ್ಯೂಸ್ ರೆಡಿಯಾಗಿದೆ. ಪ್ಲೀಸ್ ಲೈಕ್ ಮಾಡಿರಿ, ನಿಮ್ಮ ಮನೇಲಿ ಟ್ರೈ ಮಾಡಿ. ಪ್ಲೀಸ್ ಫುಲ್ ವಿಡಿಯೋ ನೋಡ್ಕೊಂಡು ಸಬ್ಸ್ಕ್ರೈಬ್ ಮಾಡಿ.